ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಎಸ್ಪೆಷಲಿ ದರ್ಶನ್ ಅವ್ರದ್ದು ಏನಾದರೂ ಲೇಟೆಸ್ಟ್ ಅಪ್ಡೇಟ್ ಇದ್ದರೆ ಹೇಳಿ ಅಂತ. ಆ ನನ್ನ ವೀಕ್ಷಕರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದು ದರ್ಶನ್ ಅವರ ಆರೋಗ್ಯ ಹೇಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಿ ಜಿ ಎಸ್ ಹಾಸ್ಪಿಟಲಲ್ಲಿ ಅವರು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ಇವಾಗ ನಾವು ಒಳಗಡೆ ಹೋಗ್ತೀವಿ ಅಂದರೂ ಅಲ್ಲಿ ಒಳಗಡೆ ಬಿಡಲ್ಲ, ಆಯಿತಾ? ಸೊ ಹಾಗಾಗಿ ನಾನು ಕೂಡ ಅಲ್ಲಿ ಹೋಗಿ ಏನು ಶೂಟ್ ಮಾಡಿ ನ್ಯೂಸ್ ಮಾಡಿ ಹಾಕಿಲ್ಲ. ಮತ್ತೊಂದು ಕಡೆ ಕೋರ್ಟ್ ಆರ್ಡರ್ ಮಾಡಿದೆ ದರ್ಶನ್ ಅವ್ರಿಗೆ, ಅವ್ರ ಹೆಲ್ತ್ ರಿಲೇಟೆಡ್ ಆಗಲಿ ಏನೇ ವಿಚಾರ ಆಗಿರಲಿ ಏನೂ ಅಪ್ಡೇಟ್ ಮಾಡೋಂಗಿಲ್ಲ ಮೀಡಿಯಾಗೆ ಅಂತ. ಹಾಗಾಗಿ ಅವ್ರ ಕಡೆಯಿಂದನೂ ಏನೂ ಅಪ್ಡೇಟ್ ಇಲ್ಲ. ಇವುಗಳ ಮಧ್ಯೆ ಒಂದಷ್ಟು ಜನಗಳಿಂದ ಒಂದಷ್ಟು ಇನ್ಫಾರ್ಮೇಷನ್ನು ನನಗೆ ಗೊತ್ತಾಯಿತು ಅಂತ ತಿಳ್ಕೊಳ್ಳಿ. ಆ ಒಂದೊಂದು ವಿಚಾರಗಳನ್ನ ಪಬ್ಲಿಕ್ಕಲ್ಲಿ ಈ ಹಂತದಲ್ಲಿ ನಾನು ಹೇಳೋದು ಸರಿ ಇಲ್ಲ. ನಾನೇನೋ ಹೇಳ್ತೀನಿ ಅಂತ ತಿಳ್ಕೊಳ್ಳಿ, ಅದು ಇನ್ನೇನೋ ಆಗೋದು, ಅವರಿಗೆ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಯಾಕಂದರೆ ನಮ್ಗೆ ಹೇಳೋರು ಎಷ್ಟು ಕರೆಕ್ಟಾಗಿ ಹೇಳಿರ್ತಾರೆ ಅನ್ನೋದು ನಮಗೆ ಗೊತ್ತಿರಲ್ಲ. ನಾನು ಆಮೇಲೆ ಮತ್ತೆ ಅದನ್ನು ಪಬ್ಲಿಕ್ಕಲ್ಲಿ ನಿಮ್ಗೆ ಹೇಳೋದು ಅದು ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಹೇಳಿಲ್ಲ. ಆದರೆ ಇಷ್ಟಂತೂ ಹೇಳ್ಬೋದು, ಅವತ್ತಿಂದ ಹಾಸ್ಪಿಟಲಲ್ಲೇ ಅವ್ರು ಇರೋದ್ರಿಂದ doctors twenty four into bar seven ಅವ್ರನ್ನ ಮಾನಿಟರ್ ಮಾಡ್ತಿರೋದ್ರಿಂದ ಈ ಹಿಂದೆ ಇದ್ದಂತಹ ಕಂಡೀಷನ್ಗಿಂತ ಒಂದು ಹಂತಕ್ಕೆ ಅವರು ಸುಧಾರಿಸ್ಕೊತಾ ಇದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಇವುಗಳ ಮಧ್ಯೆ ಒಂದಷ್ಟು ಜನ ಅವ್ರದ್ದು ಕ್ಯಾನ್ಸಲ್ ಆಗುತ್ತಂತೆ, ಬೇಲು ಕ್ಯಾನ್ಸಲ್ ಆಗಂಗೆ ಮಾಡ್ತೀವಿ ನಾವು, ಆಮೇಲೆ ಮೇಲ್ಮನವಿ ಸಲ್ಲಿಸ್ತಾರಂತೆ, ಹಾಗಂತೆ ಹೀಗಂತೆ ಅಂತ ಏನೇನೋ ನ್ಯೂಸ್ಗಳು ಕತೆಗಳು, ಅವುಗಳ ಬಗ್ಗೆ ನೀವು ಎನ್ಕ್ವೈರಿ ಮಾಡ್ತಾಯಿದ್ರಿ. ನಾನು ಹೇಳೋದಿಷ್ಟೇ, ಯಾರು ಏನಾದರೂ ಅಂದ್ಕೊಳ್ಳಿ, ತಲೆ ಕೆಡಿಸ್ಕೊಂಬೇಡಿ. ಇವಾಗ ದರ್ಶನ್ ಅವರು ಹೊರಗೆ ಬರಬೇಕಾದ್ರೆ ಅವ್ರ ಹೆಲ್ತ್ ಕಂಡೀಷನ್ ಈ ರೀತಿ ಇದೆ, ಟ್ರೀಟ್ಮೆಂಟ್ ಬೇಕು ಅಂತ ಕೇಳಿರೋದ್ರಿಂದನೇ ಅವ್ರಿಗೆ ಅವಶ್ಯಕತೆ ಇದೆ ಅಂತ ಅನಿಸಿರೋದಕ್ಕೇ ಜಡ್ಜ್ ಅವರು ಅವ್ರಿಗೆ ಬೇಲ್ ಕೊಟ್ಟಿರೋದು, ಆಯಿತಾ? ಈ ಜವಾಬ್ದಾರಿ ಏನು ಅನ್ನೋದು ದರ್ಶನ್ ಅವ್ರಿಗೂ ಗೊತ್ತು, ಅವ್ರ ಲಾಯರ್ಸ್ಗೂ ಗೊತ್ತು. ಸೊ ಹಾಗಿರಬೇಕಾದ್ರೆ ಹಾಸ್ಪಿಟಲ್ಲಿ ಅಲ್ಲಿ ಅದಕ್ಕೆ ತಕ್ಕಂಗೆ ಏನು ಹೇಳಿದ್ರೋ ಅದೇ ರೀತಿ ಏನೇನು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕೋ ಅದನ್ನು ಅವ್ರು ಮಾಡಿಸ್ಕೊತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಇವಾಗ ಹೊರ್ಗಡೆ ಇರೋರಿಗೆ ಒಳಗಡೆ ಏನಾಗ್ತಿದೆ ಅಂತ ಏನು ಗೊತ್ತು? ಆಪ್ರೇಷನ್ನೇ ಮಾಡಿರ್ಬೋದು, ಅಥವಾ ಆಪ್ರೇಷನ್ಗೆ ಬದಲಾಗಿ ಇನ್ಯಾವುದೋ ಬೇರೆ ಟೆಕ್ನಾಲಜಿ ಮೂಲಕ ಬೇರೆ ಥರ ಟ್ರೀಟ್ಮೆಂಟು ಕೊಟ್ಟಿರ್ಬೋದು, ಅಥವಾ ಡಾಕ್ಟರು ಫಿಸಿಯೋಥೆರಪಿ ಟ್ರೀಟ್ಮೆಂಟೇ ಸಾಕು, ಅದರಲ್ಲೇ ಕ್ಯೂರ್ ಮಾಡ್ಬೋದು, ಅಥವಾ ಇದರಲ್ಲೇ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋಣ ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ಬೋದು. ಇದು ಒಳಗಡೆ ಏನು ನಡೀತಿದೆ ಅನ್ನೋದು ಪಬ್ಲಿಕ್ ಏನು ಗೊತ್ತು? ಅವ್ರಿಗೆ ಇಷ್ಟ ಬಂದಂಗೆ ಹೊರಗಡೆ ಇರೋರು ಏನೇನೋ ಮಾತಾಡ್ಕೊತಾರೆ. ಅದನ್ನು ಮಾತಾಡಿದ್ದನ್ನು ನೀವು ಯಾಕೆ ತಲೆ ಕೆಡಿಸ್ಕೊತೀರಾ? ಈಗ ದರ್ಶನ್ ಅವ್ರದ್ದು ಬೇಲು ಎಕ್ಸ್ಟೆಂಡ್ ಆಗುತ್ತಾ ಅಥವಾ ಕ್ಯಾನ್ಸಲ್ ಆಗುತ್ತಾ ಅಥವಾ ರೆಗ್ಯುಲರ್ ಬೇಲ್ ಸಿಗುತ್ತಾ, ಇದೆಲ್ಲದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಕಾಗಿರೋರು ದರ್ಶನ್ ಅವರು ಈ ಹಂತದಲ್ಲಿ. ಅದನ್ನು ಬಿಟ್ಟು ಯಾರೋ ಎಕ್ಸ್ ವೈ ಝೆಡ್ ಪರ್ಸನ್ ಅವರು ನಾವು ಕ್ಯಾನ್ಸಲ್ ಮಾಡಿಸ್ತೀವಿ ಅಥವಾ ಹಂಗಾಗೋಗುತ್ತೆ ಹಿಂಗಾಗೋಗುತ್ತೆ ಅಂತ ಯಾರ್ಯಾರೋ ಏನೇನೋ ಮಾತಾಡ್ತಾ ಇದ್ರೆ ಅದಕ್ಕೆ ನೀವು ಯಾಕೆ ಜಾಸ್ತಿ ಬೆಲೆ ಕೊಡ್ತೀರಾ? ಬೆಟ್ಟಾಕಿ ನೀವು ಏನೇನಾಗಬೇಕೋ ಅದನ್ನು ಯಾರ ಕೈಲೂ ತಡೆಯೋಕ್ಕಾಗಲ್ಲ. ಈಗ ಎಕ್ಸ್ಟೆಂಡ್ ಆಗಬೇಕು ಅಂತ ಅವ್ರಿಗಿದ್ದೆ ಅದು ಎಕ್ಸ್ಟೆಂಡ್ ಆಗೇ ಆಗುತ್ತೆ. ರೆಗ್ಯುಲರ್ ಬೇಲ್ ಸಿಗಬೇಕು ಅಂತಿದ್ರೆ ರೆಗ್ಯುಲರ್ ಬೇಲ್ ಕೂಡ ಸಿಕ್ಕತ್ತೆ. ಆಪೋಸಿಟ್ ಅವರು ಮೇಲ್ಮನವಿ ಸಲ್ಲಿಸಬೇಕು ಅಂತ ಹೋದರೆ ಅವರು ಸಲ್ಲಿಸ್ತಾರೆ, ಅದ್ರ ಪ್ರಾಸೆಸ್ ಏನೇನಿರುತ್ತೋ ಅದು ಪ್ರಾಸೆಸ್ ಆಗ್ತಾ ಹೋಗುತ್ತೆ.
ಮತ್ತು ದರ್ಶನ್ ಅವ್ರ ಪರ ಲಾಯರ್ ಅವರು ಏನೇನು ಹೊಡೆದಾಡಬೇಕು ಅದಕ್ಕೆ ಅವರು ಹೊಡೆದಾಡ್ತಾ ಇರ್ತಾರೆ. ಅದಕ್ಕೆ ಬದಲಾಗಿ ಅವ್ರಿಗೆ ಯಾರೋ ಏನೋ ಅಂದರು ಅಂತ ಅದಕ್ಕೆ ಜಾಸ್ತಿ ಬೆಲೆ ಕೊಡೋದು, ತಲೆ ಕೆಡಿಸ್ಕೊಳ್ಳೋದು, ವರಿ ಮಾಡ್ಕೊಳ್ಳೋದು, ಇದನ್ನೆಲ್ಲ ಬಿಡಿ ಆಯಿತಾ. ಇವಾಗ ಕರೆಕ್ಟಾಗಿ ಏನಾದರೂ ನಂಗೆ ನ್ಯೂಸ್ ಗೊತ್ತಿತ್ತು ಅಂತಂದರೆ ನಾನು ನಿಮಗೆ ಅಪ್ಡೇಟ್ ಖಂಡಿತ ಮಾಡೇ ಮಾಡ್ತೀನಿ. ನಾನು ಅಪ್ಡೇಟ್ ಮಾಡಲಿಲ್ಲ ಅಂದರೆ ಏನು ಅಂತ ಒಳ್ಳೆ ನ್ಯೂಸ್ ಇಲ್ಲ ಅಂತ ತಿಳ್ಕೊಳ್ಳಿ ಆಯಿತಾ. ಇಲ್ಲ ರಿಪೀಟ್ ಆದರೂ ಪರವಾಗಿಲ್ಲ, ನೀವು ಹೇಳಿದ್ದೆ ನಿಮಗೆ ಗೊತ್ತಿರೋದೇ ಎಷ್ಟಿದೆ ಅದನ್ನೇ ಹೇಳಿ ಹೇಳಿ ಹಾಕಿ, ನಾವು ಕೇಳ್ತೀವಿ, ನಾವು ನೋಡ್ತೀವಿ. ಆ ಥರ ನಿಮ್ಗೆ ಅನ್ಸಿದ್ರೆ ಹೇಳಿ. ನಾನು ಹೇಳಿದ್ದೇನೆ ತಿರ್ಗಾ ನನಗೆ ಗೊತ್ತಿರೋದನ್ನೇ ಒಂದೊಂದು ವೀಡಿಯೋ ಮಾಡಿ ಮಾಡಿ ಹಾಕ್ತೀನಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.